ನಿಮ್ಮೆಲ್ಲರ ಅಭಿಮಾನಕ್ಕೆ, ನನಗೆ ಜನ್ಮ ನೀಡಿದ ಈ ಪುಣ್ಯಭೂಮಿಗೆ ನಾನು ಯಾವತ್ತಲೂ ಋಣಿಯಾಗಿರ್ತೀನಿ. ಇದುವರೆಗೂ ದೇಶದ ಗಡಿಯಲ್ಲಿ ನಿಂತು ಸೇವೆ ಮಾಡಿ ಬಂದಿದ್ದೇನೆ. ಇನ್ಮೇಲೆ ನಮ್ಮೂರಿನ ಎಲ್ಲ ಜನರ ಸೇವೆ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಿಮಗೆ ಮಾತು ಕೊಡ್ತೀನಿ.
ಅಪ್ಪರ, ಅದೇನು ಶೌರ್ಯ, ಅದೇನು ಧೈರ್ಯ! ಆ ಯುದ್ಧದಲ್ಲಿ ನೀವು ಹೋರಾಟ ಮಾಡಿದ್ದು ಟಿವಿಯಲ್ಲಿ ನೋಡಿದ್ರ ನಮ್ಮ ರೋಮ ರೋಮಗಳೆಲ್ಲ ಎದ್ದು ನಿಲ್ತಾವ್ರಿ ಅಪ್ಪವ್ರ. ಮನಿಗೊಬ್ಬ ನಿಮ್ಮಂತ ಸೈನಿಕ ಹುಟ್ಟಬೇಕ್ರಿ ಅಪ್ಪ, ಸೈನಿಕ ಹುಟ್ಟಬೇಕು. ಅವಾಗ ನಮ್ಮ ಭಾರತ ದೇಶದ ಒಂದು ಕೂದಲ್ನು ಯಾವ ದೇಶಕ್ಕೂ ಅಳ್ಳಾಡ್ಸಕ್ಕಾಗಲ್ರಿ ಅಪ್ಪ.
ನೋಡು ಕೋದಂಡ, ಇದೆಲ್ಲ ನಿಮ್ಮ ಪ್ರೀತಿ, ವಿಶ್ವಾಸ, ಅಭಿಮಾನದಿಂದ ಮಾತ್ರ ಸಾಧ್ಯ ಆಗಿರೋದು. ನೋಡು, ಈ ದೇಹಕ್ಕೆ ಉಸಿರು ನೀಡಿದವಳು ನನ್ನ ತಾಯಿ, ಹೆಸರು ತಂದು ಕೊಟ್ಟವಳು ಈ ಭೂತಾಯಿ. ಅಪ್ಪ ಬೆನ್ಮೇಲೆ ಕುಂಡಿಸ್ಕೊಂಡು ಪ್ರಪಂಚನ ಅರ್ಥ ಮಾಡಿಸಿದ, ಹೆಗಲ ಮೇಲೆ ಕೈ ಹಾಕಿದ ಗೆಳೆಯರು ಆತ್ಮವಿಶ್ವಾಸ ತುಂಬಿದ್ರು. ಶಿಕ್ಷಕರು ಅಕ್ಷರ ಕಲಿಸಿದ್ರೆ ಹಿರಿಯರು ಅನುಭವದ ಪಾಠ ಹೇಳಿಕೊಟ್ರು. ನನ್ನ ಶ್ರೀಮತಿ ಸುಮತಿಯವರು ನನ್ನ ಸುಖ ದುಃಖಗಳಲ್ಲಿ ಭಾಗಿಯಾಗಿ ಈ ಮನೆಯನ್ನ ನಂದಾದೀಪವಾಗಿ ಮಾಡಿದರು. ಸುಮತಿ, ಸುಮತಿ!
ಯುದ್ಧದ ಹಕ್ಕೆ ಎಲ್ಲೇ ಇಲ್ಲವೇ, ಮನುಕುಲಕ್ಕೆ ಮುಕ್ತಿ ಇಲ್ಲವೇ?
ಆ ಪಾಪಿ ಪಾಕಿಸ್ತಾನಗಳನ್ನ ಬಗ್ಗು ಬಡಿದು ಕಾಶ್ಮೀರದ ಗಡಿಯಲ್ಲಿ ಸಾವಿರಾರು ಜನ ಟೆರರಿಸ್ಟ್ಗಳನ್ನ ಸುಟ್ಟಾಕಿ ನನ್ನ ಹುಟ್ಟಿದ ಊರು ಈ ಕೊಲ್ಲಾರಕ್ಕೆ ಮತ್ತೆ ಜೀವಂತವಾಗಿ ಕಾಲಿಟ್ಟಿದ್ದೀನಿ ಅಂದ್ರೆ
ನಾಡಿಗೆ ನೆರಳಾದೆ ನಾಡೊಂದು ನಾವೊಂದು.
ಅದಕ್ಕೆ ಕಾರಣ ನನ್ನ ತಾಯಿಯ ಋಣ, ಈ ಕೊಲ್ಲಾರದ ಮಣ್ಣಿನ ಗುಣ.
ಒಂದೇ ನಾವು.
ನಿಜ ರೀ ಅಪ್ಪವ್ರ, ನೀವು ಯುದ್ಧದಲ್ಲಿ ಗೆದ್ದದ ಬಹುಮಾನದ ರೂಪವಾಗಿ ನಿಮಗೇನು ಬೇಕು ಅಂತ ಕೇಳಿದಾಗ ಸ್ವಂತಕ್ಕೇನು ಕೇಳಿಲ್ಲ, ನಿಮ್ಮ ಮನೆಗೂ ಏನು ಕೇಳಿಲ್ಲ. ನಮ್ಮ ಊರಿಗೆ ಒಂದು ಸರ್ಕಾರಿ ದವಾಖಾನೆ ಮಾಡಿಕೊಡ್ರಿ, ಒಳ್ಳೆ ರಸ್ತೆ ಮಾಡಿಕೊಡ್ರಿ ಅಂತೇಳಿ ಇಡೀ ಉದ್ಧಾರಣ ಮಾಡಿದ್ರಲ್ಲ, ಅದು ನಮಗ ಬಹಳ ಸಂತೋಷ ತಂದು ಕೊಟ್ಟತ್ರಿ, ಬಹಳ ಸಂತೋಷ ತಂದು ಕೊಟ್ಟತ್ರಿ.
ಇದೆಲ್ಲ ನಿಮ್ ದೊಡ್ಡ ಮಾತು ನೋಡಿ.
ಅಲ್ಲ, ಮಾತಾಡ್ತಾ ಹೀಗೆ ನಿಲ್ತಿರೋ ಅಥವಾ ಗಾಡಿಯಿಂದ ಬಂದು ತುಂಬಾ ಸುಸ್ತಾಗಿದೆ ಅಂತ ಕಾಣುತ್ತೆ.
ಹಾ ಹಾ
ಬಿಸಿ ಬಿಸಿ ನೀರ್ ಕಾಯಿಸಿದೀನಿ, ಸ್ನಾನ ಮಾಡೋರಂತೆ ಬನ್ನಿ.
ಹಾ. ಹಾ, ಇರ್ಲಿ.
ನೀವು ಕೈ ಕಾಲು ತೊಳ್ಕೊಳ್ಳಿ, ಊಟ ಮಾಡೋರಂತೆ.
ಅಲ್ಲ ಸುಮತಿ, ಮೊದ್ಲು ನಿನ್ ಬಿಸಿ ಬಿಸಿ ಅಡಿಗೆ ಮಾಡೋವರೆಗೂ ನಾನು ಕಾಶ್ಮೀರದಿಂದ ಸ್ಪೆಷಲ್ ಆಪಲ್ ತಗೊಂಡ್ ಬಂದಿದ್ದೇನೆ.
ಹಾ. ಹಾ ಹಾ ಹಾಗಂತೆ.
ಅವನ್ ತಿಂತ ಮಾತಾಡೋಣ ಬನ್ರಿ. ಕೂತ್ಕೊಳ್ಳೋಣ. ಯಾಕೆ? ಹೇ, ಕೋದಂಡ, ಬನ್ರಿ.
ಅಲ್ಲ ಕಣೋ, ಇವತ್ತು ನಿಮ್ಮಪ್ಪ ಊರಿಂದ ಬರ್ತಾರೆ ಅಂತ ಗೊತ್ತು ತಾನೆ? ರೈಲ್ವೆ ಸ್ಟೇಷನ್ಗೆ ಹೋಗಿ ನಿಮ್ಮ ಅಪ್ಪನ್ ಕರ್ಕೊಂಡ್ ಬರೋದ್ ಬಿಟ್ಟು ಇಷ್ಟೊತ್ತನ ಎಲ್ಲಿ ಹೋಗಿದ್ದ ಊರ್ ಸುತ್ತೋದಕ್ಕೆ?
ಮಹೇಂದ್ರ ನನ್ನನ್ನು ಸ್ವಾಗತಿಸೋದಕ್ಕೆ ಅಂತ ಊರಿನ ಎಲ್ಲಾ ಜನ ರೈಲ್ವೆ ಸ್ಟೇಷನ್ವರೆಗೂ ಬಂದಿದ್ರು. ಆ ಸಾವಿರಾರು ಜನರ ಮಧ್ಯೆ ಈ ನನ್ನೆರಡು ಕಣ್ಣುಗಳು ನಿನ್ನನ್ನೇ ಅರಸ್ತಾ ಇದ್ವು. ಆದ್ರೆ ಅಲ್ಲೆಲ್ಲೂ ನಿನ್ನ ಸುಳಿವೇ ಸಿಗ್ಲಿಲ್ಲ. ಹೋಗ್ಲಿ ಬಿಡು, ಈಗ್ಲಾದ್ರೂ ಬಂದಿಯಲ್ಲ, ಸಂತೋಷ ಆಯ್ತು. ಹೇಗಿದೆಯೋ ಕಂದ?
ಹ್ಯಾಕ್ ಕಾಣ್ತಾ ಇದ್ದೇನೆ? ಹ್ಯಾಕ್ ಕಾಣ್ತಾ ಇದ್ದೇನೆ?
ನಿನಗೇನಪ್ಪ ಆಗಿದೆ? ಒಳ್ಳೆ ಮನ್ಮಥನ ತರ ಕಾಣ್ತಾ ಇದ್ದೀಯಾ? ಆ ಯಾರೋ ಈ ಹುಡುಗಿ?
ಅವಳು ನನ್ನ ಹೆಂಡತಿ ಶರ್ಮಿಳಾ ಅದಾಳ.
ನಿನ್ನ ಹೆಂಡತಿ ಶರ್ಮಿಳನ?
ಆಹಾ, ನನ್ನ ಹೆಂಡತಿ ಶರ್ಮಿಳಾ ಅದಾಳ.
ಏನಪ್ಪಾ ನಿನ್ನ ಮಾತು ನಿಜನಾ?
ಕರೆನೇ ಹೇಳಾಕತ್ತೀನಿ. ಇವಳನ್ನ ಪ್ರೀತಿಸಿ ಮದುವೆ ಮಾಡಿಕೊಂಡು, ರಿಜಿಸ್ಟರ್ ಮದುವೆ ಮಾಡ್ಕೊಂಡ ಈಗ ತಾನೇ ಮನೆಗೆ ಬಂದಿದ್ದೀನಿ. ಇನ್ನು ಮುಂದೆ ಈಕೆ ಮನ್ಯಾಗ ಇರ್ತಾಳ. ಇನ್ನು ಹೇಳ್ಬೇಕೋ ಏನಾದ್ರೂ ಇದೆಯೋ?
ಸಾಕಪ್ಪ ಸಾಕು, ನಿನಗೆ ಜನ್ಮ ನೀಡಿದ್ದಕ್ಕೆ ನನ್ನ ಜನ್ಮ ಸಾರ್ಥಕ ಆಗೋಯ್ತು. ದೇಶ ಸೇವೆ ಮಾಡಿ ನಿವೃತ್ತಿ ಹೊಂದಿ ಮನೆಗೆ ಬಂದ ಅಪ್ಪನಿಗೆ ಮರೆಯಲಾಗದಂತಹ ಕಾಣಿಕೆಯನ್ನೇ ಕೊಟ್ಬಿಟ್ಟಿಯಪ್ಪ ನೀನು.
ಅಲ್ಲಪ್ಪ, ನೀನು ಮದುವೆ ಆಗ್ತೀನಿ ಅಂತ ಒಂದು ಮಾತು ಹೇಳಿದ್ರ ಒಳ್ಳೆ ಮನೆತನದ ಹೆಣ್ಣು ಹುಡುಕಿ ನಾನು ನಿನಗ ಮದುವೆ ಮಾಡ್ತಿದ್ದಲ್ಲಪ್ಪ. ಯಾಕಿಂಥ ಕೆಲಸ ಮಾಡ್ದು?
ಅಂದ್ರ ನಾನೇನು ಭಿಕಾರಿ, ಲಜ್ಜೆಗೆಟ್ಟವಳು, ಹೊಲಸು ಮನೆತನದಿಂದ ಬಂದಿನಂತ ತಿಳ್ಕೊಂಡಿದ್ದೀರಾ? ನೋಡಿ, ಮಾತಾಡೋವಾಗ ಸ್ವಲ್ಪ ಮಾತು ಹಿಡಿತದಲ್ಲಿರ್ಲಿ.
ನೋಡ್ವಾ ತಂಗಿ, ಮದ್ವಿ ಅಂದ್ರ ಅಕ್ಕ ತಂಗಿ ಅಣ್ಣ ತಮ್ಮ ಗುರು ಹಿರಿಯರು ಎಲ್ಲಾರು ಸೇರಿ ಜಾತಿ ಕುಲ ಗೋತ್ರ ಎಲ್ಲ ಸೇರಿ ನೋಡಿ ಮಾಡೋದಕ್ಕ ಮದುವಿ ಅಂತಾರ. ಅಷ್ಟಿಲ್ದ ಹಿರಿಯರು ಒಂದು ಮಾತು ಹೇಳಾರೇನ್ರಿ, ಹಸ ನೋಡಿ ಕರ ತರ್ಬೇಕಂತ, ಕುಲ ನೋಡಿ ಹೆಣ್ಣು ತರ್ಬೇಕಂತ.
ಏನ್ರಿ ಇದು? ನಾನು ಯಾರಿಲ್ಲದ ಅನಾಥೆ, ಲಜ್ಜೆಗೆಟ್ಟರ ಮಗಳಂತ ಹೇಳ್ತಾ ಇದ್ರು ಸಹಿತ ನೋಡ್ಕೊಂಡು ಸುಮ್ನೆ ನಿಂತಿದ್ದೀರಲ್ಲ. ಅಯ್ಯೋ, ನಿಮ್ಗೆ ಏನ್ ಅನ್ಸೋದಿಲ್ವಾ?
ನೋಡುವ, ನಾನ್ ನಿನಗೇನು ಹೇಳಲಿಲ್ಲ. ನನ್ನ ಮಗ ಮಾಡಿರೋ ಇಂಥ ಕೆಲ್ಸಕ್ಕ ನನ್ನ ಹೊಟ್ಟೆ ಉರಿಯಾಕ ಹತ್ತೈತಿ. ಅದಕ್ಕೆ ಅವನಿಗೆ ಮಾತಾಡಕ್ ಹತ್ತೀನವ, ಅವನಿಗೆ ಮಾತಾಡಕ್ ಹತ್ತೀನಿ.
ಸುಮತಿ, ಒಂದೇ ಒಂದು ಕತ್ತೆ ಇರೋ ಅಗಸ ಅದನ್ನ ಕುದುರೆ ತರ ಬೆಳೆಸ್ತಾನಂತೆ. ನಮ್ಗಿರೋ ಈ ಒಬ್ನೇ ಮಗನನ್ನ ನಾವು ಕುದುರೆ ತರಾನೇ ಬೆಳೆಸ್ಬಿಟ್ವಿ ಅಲ್ವಾ?
ಅಂದ್ರ ನನಗೆ ಕತ್ತಿ ಅಂತೀಯೇನ? ಓಯ್, ನನಗೆ ಕತ್ತಿ ಯಾರನು ನಾ ಯಾರನು? ಆದ್ರ ನೀನೇನ್ ಮಾಡಿದೀಯ? ನೌಕರಿ ಬಿಟ್ಟು ಬಂದಿದೀಯಾ? ಹಾ, ಇನ್ನು ಮುಂದೆ ಇನ್ನು ಇಲ್ಲಿ ಆಟ ನಡೆಯಂಗಿಲ್ಲ. ನೀ ಹೇಳ್ದಂಗೆ ಕೇಳ್ಕೊಂಡ ಬಿದ್ದಿಡಕ ಇಲ್ಲಿ ನಿನ್ನ ಸಿಪಾಯಿಗಳು ಇಲ್ಲ, ಕೈ ಕೆಳ ಕೆಲಸ ಮಾಡುವ ಆಳುಗಳು ಇಲ್ಲ. ನೋಡು, ನಾವು ಹೇಳ್ದಂಗೆ ಕೇಳ್ಕೊಂಡು ಇನ್ ಮುಂದೆ ಬಿದ್ದರೆ ಸರಿ, ಇಲ್ಲ.
ಯಾರಿಗ್ ಮಾತಾಡ್ತಾ ಇದೀಯೋ? ಯಾರಿಗ್ ಮಾತಾಡ್ತಾ ಇದೀಯಾ? ಇವ್ರನ್ನ ಯಾರು ಅಂತ ತಿಳ್ಕೊಂಡಿ? ಈ ಮನಿ ದೇವ್ರು ಅಲ್ಲ ಅಲ್ಲ, ಈ ದೇಶಕ್ಕ ದೇವ್ರು. ಇವತ್ತು ನೀವೇನಾದ್ರೂ ನೆಮ್ಮದಿಯಾಗಿ ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಕಾಲ್ ಮೇಲೆ ಕಾಲ್ ಹಾಕೊಂಡು ನಿದ್ದೆ ಮಾಡಾಕತ್ತೀರಿ ಅಂದ್ರ ಅದಕ್ಕ ಕಾರಣ ಇಂಥ ಯೋಧ್ರು. ಹೆಂಡತಿ ಮಕ್ಕಳು ಮನಿ ಮಠ ಎಲ್ಲಾನು ಬಿಟ್ಟು ಮಳೆ ಚಳಿ ಗಾಳಿ ಯಾವುದನ್ನು ಲೆಕ್ಕಿಸ್ತಾ ಜೀವದ ಮೇಲಿನ ಹಂಗು ತೊರೆದು ನಮ್ಮ ದೇಶದ ಗಡಿ ಕಾಯ್ತಾನಲ್ಲ ಯೋಧ ಅಂತ ನನ್ನ ದೇವರಿಗೆ ಎದುರುತ್ರ ಕೊಡ್ತೀಯೇನೋ? ಅವರ ಕಾಲಿಗೆ ಬಿದ್ದು ತಪ್ಪಾಯ್ತು ಅಂತ ಕ್ಷಮೆ ಕೇಳು.
ಸುಮತಿ, ಸುಮತಿ, ಇವನು ನಂದು ಏನೇ ಪ್ರಯೋಜನ? ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು ಅಂತ ಮೊದಲು ನಮಗೆ ಬುದ್ಧಿ ಇರಬೇಕು. ಒಬ್ಬನೇ ಮಗ ಅಂತ ಯಾವುದೇ ಕಷ್ಟ ಇಲ್ಲದೆ ಅವನಿಷ್ಟದಂತೆ ಬೆಳೆಸಿದ ಪ್ರತಿಫಲ ಇದು. ಮಕ್ಕಳು ಸಣ್ಣವರಿದ್ದಾಗ ಸಾಲಿ ಕಲಿಸಿ ಸಂಸ್ಕಾರ ಕಲಿಸದೆ ಹೋದ್ರೆ ಜೀವನ ಪೂರ್ತಿ ಹೆತ್ತ ತಂದೆ ತಾಯಿಗಳು ಇಂಥ ಕಷ್ಟ ಪಡಬೇಕಾಗುತ್ತೆ ಅನ್ನೋದಕ್ಕೆ ನಾವೇ ಜೀವಂತ ಉದಾಹರಣೆ ಅಲ್ವಾ?
ನಿಮ್ಮ ಕಣ್ಣಲ್ಲಿ ನೀರು ರೀ, ನಿಮ್ಮ ಕಣ್ಣಾಗ ಕಣ್ಣೀರು ಬಂದ್ರ ನನ್ನ ಕಣ್ಣಾಗ ರಕ್ತನೇ ಬರುತ್ತೆ ರೀ. ನಿಮ್ಮ ಕಣ್ಣಾಗ ಕಣ್ಣೀರಲ್ಲ, ಯಾವತ್ತಿದ್ರು ನಮ್ಮ ದೇಶದ ಮೇಲೆ ದಾಳಿ ಮಾಡೋ ಶತ್ರುಗಳ ಎದೆ ಸೀಳು ಸೇಡಿನ ಕಿಡಿ ಕಾಣ್ಬೇಕು.
ಮಣ್ಣಲ್ಲಿ ಕರಗಿ ನೀರಾಗೋ ಈ ಕಣ್ಣೀರಲ್ಲ ರೀ, ಈ ಕಣ್ಣೀರಲ್ಲ ರೀ. ನಿಮ್ಮ ಒಂದು ಹನಿ ಕಣ್ಣೀರು ಈ ಭೂಮಿಯ ಮೇಲೆ ಬಿತ್ತು ಅಂದ್ರ ಭೂಮಿ ತಾಯಿ ಕೂಡ ನೊಂದ್ಕೊಂತಾಳ್ರಿ, ನೊಂದ್ಕೊಂತಾಳ.
ಸುಮತಿ, ನಾನ್ ಗಡಿ ಕಾಯ್ತಾ ಇರಬೇಕಾದ್ರೆ ಎಗ್ಗಿಲ್ದೆ ನುಗ್ಗಿ ಬರುವ ಆ ಕೇಡಿಗಳನ್ನ ಬಗ್ಗು ಬಿಡ್ತಾ ಇದ್ದೆ. ಕೈಯಲ್ಲಿರುವ ಕೋವಿಯಿಂದ ಕ್ಷಣದಲ್ಲಿ ಸುಟ್ಟು ಬಿಸಾಕ್ತಾ ಇದ್ದೆ. ಆದ್ರೆ ಈ ನನ್ನ ಅರಮನೆ ಎಂಬ ಗೂಡಿನಲ್ಲಿ ಈ ಗೆದ್ದಲು ಹುಳ ತುಂಬಿಕೊಂಡ್ಬಿಟ್ಟಿದೆಯಲ್ಲ, ಇದಕ್ಕೇನ್ ಮಾಡ್ಲಿ ಹೇಳು?
ನೋಡು, ನೀವೇನೇ ಮಾತಾಡಿದ್ರು ನನ್ನ ಜೊತೆನೆ ಮಾತಾಡ್ಬೇಕು. ಅದಕ್ಕೆ ಉತ್ತರನ ನಾನು ಕೊಡ್ತೀನಿ. ಹೆಣ್ಣು ಮುಂದೆ ಮನೆಯಲ್ಲಿ ನನ್ನ ಹೆಂಡತಿಗೆ ಏನ್ ಅನ್ಕೊಡ್ದು?
ಏಯ್, ಏನ್ ಹೊಗಳ್ತಾ ಇದೀಯೋ ಕತ್ತೆ ಬಡವ? ಆ ಹೆತ್ತವರು ಅಂದ್ರೆ ಅಷ್ಟು ಕೀಳುವಾಗಿ ಮಾತಾಡ್ತಾ ಇದೀಯ ನೀನು? ಏಯ್, ನಿನ್ನನ್ನ 9 ತಿಂಗಳು ಹೊತ್ತು ಹೆತ್ತು ಎದೆ ಹಾಲು ಕುಡಿಸಿ ತುತ್ತು ಮಾಡಿ ಉಣಿಸಿದ ಈ ತಾಯಿ ಋಣ ತೀರ್ಸೋದಕ್ಕೆ ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕು ಕಣೋ, ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕು. ಏಯ್, ನೀನು ಉಸಿರು ಆಡ್ತಾ ಇದ್ದೀಯಲ್ಲ, ಆ ಉಸಿರಿನ ಒಂದೊಂದು ಕಣ ಕಣವು ಈ ನಿನ್ನ ತಾಯಿ ನಿನಗೆ ನೀಡಿದ ಭಿಕ್ಷೆ ಕಣೋ, ಭಿಕ್ಷೆ. ಸುಮತಿ, ಸುಮತಿ, ಈ ಕೆಟ್ಟ ಹುಳ ಹುಟ್ಟಿದ ತಕ್ಷಣ ನಾವಿಬ್ರು ಗಟ್ಟಿ ಮನಸ್ಸು ಮಾಡಿ ಆ ಕ್ಷಣ ಸುಟ್ಟು ಹಾಕ್ಬಿಟ್ಟಿದ್ರೆ ಇವತ್ತು ನಮಗೆ ಇಂಥ ಕಷ್ಟ ಬರ್ತಾ ಇರ್ಲಿಲ್ಲ ಕಣೆ, ನಮಗಿಂತ ಕಷ್ಟ ಬರ್ತಾ ಇರ್ಲಿಲ್ಲ.
ತಾಯಿ ಅಂತೆ ತಾಯಿ, ತಾಯಿ ಅಲ್ಲ ಇವಳು ದೊಡ್ಡ.
ಮುಚ್ಚೋ ಬಾಯಿನ ಅವಿವೇಕಿ. ನೋಡಮ್ಮ ತಾಯಿ, ನೀನು ಯಾರು? ನೋಡಮ್ಮ ತಾಯಿ, ನೀನು ಯಾರು ಎತ್ತ ಅಂತ ನಮ್ಗೆ ಒಂದು ಗೊತ್ತಿಲ್ಲ. ಏನು ಮಗನ ಹಡದ ಸಂಕಟಕ್ಕೆ ಸ್ವಲ್ಪ ಚೀರಾಡ್ತಾ ಇದ್ದೀವಿ, ಒದರಾಡ್ತಾ ಇದ್ದೀವಿ. ಎಲ್ಲ ತಂದೆ ತಾಯಿಂದ್ರು ತಮ್ಮ ಮಕ್ಕಳ ಬಗ್ಗೆ ಒಂದು ಸುಂದರವಾದ ಕನಸನ್ನ ಕಟ್ಕೊಂಡಿರ್ತಾರೆ, ಸುಂದರವಾದ ಗೂಡನ್ನ ಕಟ್ಕೊಂಡಿರ್ತಾರೆ. ಹಾಗೆ ನಾವು ಕೂಡ ಈ ನಮ್ಮ ಮಗನ ಬಗ್ಗೆ ಬೆಟ್ಟದಂತಹ ಬೆಟ್ಟದಂತಹ ಕನಸು ಕಂಡಿದ್ದೆವು. ಆದ್ರೆ ಆ ನಮ್ಮಿಬ್ಬರ ಬೆಟ್ಟದಂತಹ ಕನಸು ಎಷ್ಟು ಬೇಗ ಒಡೆದು ನುಚ್ಚು ನೂರಾಗುತ್ತೆ ಅಂತ ನಾನ್ ಭಾವಿಸಿರ್ಲಿಲ್ಲ ಅಪ್ಪ, ನಾನ್ ಭಾವಿಸಿರ್ಲಿಲ್ಲ.
ಗೊತ್ತಾಯ್ತು, ನಾನು ಪ್ರೀತಿಸಿ ಮದುವೆ ಮಾಡಿಕೊಂಡು ಬಂದಿದ್ದೆ ತಪ್ಪಂತ ಅನಿಸ್ತು. ನಿಮ್ಮಿಬ್ಬರಿಗೆ ಇಷ್ಟ ಇಲ್ಲ. ಇನ್ನು ಮುಂದೆ ಈ ಹಾಳಾದ ಮನೆಯಾಗ ಒಂದು ಕ್ಷಣ ನಾವು ಇರಲ್ಲ.
ಮಹೇಂದ್ರ, ನಿಲ್ಲು. ಏನಂತೆ ನೀನು? ಈ ಹಾಳಾದ ಮನೆಯಲ್ಲಿ ಇರೋದಕ್ಕೆ ಇಷ್ಟ ಇಲ್ಲ, ಜಗತ್ತು ವಿಶಾಲವಾಗಿದೆ ಅಂತಿದೆಯಲ್ಲ. ಹೌದು ಕಣೋ, ರೆಕ್ಕೆ ಬಲಿತ ಮೇಲೆ ಹಕ್ಕಿ ಗೂಡ್ ಬಿಟ್ಟು ಹಾರೋದು ಸಹಜ ತಾನೆ. ಹಾಗೆ ನೀನು ಕೂಡ ಸ್ವತಂತ್ರವಾಗಿ ಹಾರಿ ಹೋಗ್ಬೇಕು ಅಂತ ಮಾಡ್ತಾ ಇದ್ದೀಯ. ಆದ್ರೆ ಮಹೇಂದ್ರ, ನೀನು ಕಾಡಿನಲ್ಲಿ ಬೆಳೆದ ಮೃಗ, ಪ್ರಾಣಿ, ಪಕ್ಷಿ ಅಲ್ಲಪ್ಪ. ಸಂಸ್ಕಾರ ಭರಿತ ಈ ಸ್ವರ್ಗದ ಮನೆಯಲ್ಲಿ ಹುಟ್ಟಿದ, ಈ ನಂದ ಗೋಕುಲತ್ರ ಮನೆಯಲ್ಲಿ ಹುಟ್ಟಿದ ನಮ್ಮಿಬ್ಬರ ಕರುಳಿನ ಕುಡಿ ನೀನು. ಮಹೇಂದ್ರ, ಒಂದೇ ಒಂದು ಸಲ ನೆನಪು ಮಾಡ್ಕೊಳ್ಳೋ ಕಂದ, ನೀನು ಹುಟ್ಟಿ ಬೆಳೆದಿದ್ದು ಇದೇ ಮನೆಯಲ್ಲಿ. ಆ ಚಂದಿರನ ಬೆಳದಿಂಗಳಲ್ಲಿ ಈ ಅಂಗಳದ ತುಂಬಾ ನಲಿದಾಡ್ತಾ ಓಡಾಡಿದ್ದು ಇದೇ ಮನೆಯಲ್ಲಿ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ತೊಟ್ಟಿಲಲ್ಲಿ ನಿದ್ದೆಗೆಟ್ಟು ಸಿಟ್ಟಿನಿಂದ ನೀನು ಅಳ್ತಾ ಇರುವಾಗ ತೊಟ್ಟಿಲ ತೂಗಿ ಜೋಗಳ ಹಾಡಿ ನಿನಗೆ ನೆಮ್ಮದಿಯ ನಿದ್ರೆ ಮಾಡಿಸಿದ್ದು ಇದೇ ಮನೆ. ಈ ಮನೆ ನಿನಗೀಗ ಹೊಲಸು ಮನೆಯ ಕಂದ. ಸಿಟ್ಟಿನ ಬರದಲ್ಲಿ ನನ್ನ ಸ್ವರ್ಗದಂತ ಮನೆಗೆ ಹೊಲಸು ಮನೆ ಅಂತ ಮಾತ್ರ ಬಿರುದು ಕೊಟ್ಟು ಹೋಗ್ಬೇಡ ಅಪ್ಪ. ನಿನಗೆ ಕೈ ಮುಗಿದು ಕೇಳ್ತೀನಿ. ಶರ್ಮಿಳಾ, ನೋಡಮ್ಮ, ನೀನು ನನ್ನ ಮಗನ ಕೈ ಹಿಡಿದು ಬಂದಿದ್ದೀಯ. ನಾನು ಸಂತೋಷದಿಂದ ನಿನ್ನನ್ನ ಸೊಸೆ ಅಂತ ಸ್ವೀಕಾರ ಮಾಡ್ತೀನಿ. ಆದ್ರೆ ನೀನು ಈ ಮನೆಯನ್ನು ಬೆಳಗುವ ನಂದ ದೀಪವಾಗ್ಬೇಕು. ನಡೆಯಮ್ಮ ಒಳಗಡೆ. ಮಹೇಂದ್ರ, ನೀನು ಈ ಮೇಜರ್ ಸೂರ್ಯನ ಮಗ, ಆ ಘನತೆಗೆ ತಕ್ಕಂತೆ ಬದುಕಬೇಕು. ನಡೆ ಒಳಗಡೆ.
ರೀ, ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡ್ರಿ. ನಿಮ್ಮ ಆಸೆಯಂತೆ ನಿಮ್ಮ ಮಗನನ್ನ ಬೆಳೆಸೋದಕ್ಕೆ ನನ್ನ ಕೈಲಾಗ್ಲಿಲ್ಲ ಅಂದ್ರೆ ನನ್ನ ಕೈಲಾಗ್ಲಿಲ್ಲ.
ಸುಮತಿ, ಈಗ ಕಣ್ಣೀರ್ ಹಾಕಿದ್ರೆ ಏನೇ ಪ್ರಯೋಜನ? ಸಸಿಯಾಗಿದ್ದಾಗ ಬಗ್ಗದ್ದು ಹೆಮ್ಮರವಾದ ಮೇಲೆ ಬಗ್ಗೋದಕ್ಕೆ ಸಾಧ್ಯ ಏನೇ? ಈಗ ಈತ ಹೆಮ್ಮರವಾಗಿ ಬೆಳೆದಿದ್ದಾನೆ. ಆದ್ರೆ ಯಾವುದೇ ಪಕ್ಷಿ ಸಂಕುಲಗಳಿಗೆ ಆಸರೆ ಆಗ್ತಾ ಇಲ್ಲ. ಹಸಿದು ಬಂದವರಿಗೆ ಒಂದು ಹಣ್ಣು ಕೊಡ್ತಾ ಇಲ್ಲ. ತಂಪನ್ನು ಆಶ್ರಯಿಸಿ ಬಂದವರಿಗೆ ನೆರಳನ್ನೂ ಕೊಡ್ತಾ ಇಲ್ಲ. ಇದೊಂದು ಬರಡು ಮರ ಕಣೆ, ಬರಡು ಮರ. ಯಾವ ಜನ್ಮದ ಕರ್ಮದ ಫಲನೋ ಏನೋ, ನಮ್ಮ ಮಗನನ್ನ ಚೆನ್ನಾಗಿ ಬೆಳೆಸೋದಕ್ಕೆ ನಮ್ಮ ಕೈಯಿಂದ ಸಾಧ್ಯ ಆಗ್ಲಿಲ್ಲ.
ಹೌದು
ಎಲ್ಲಾ ವಿಧಿ ಬರಹ, ಏನ್ ಮಾಡ್ದಕ್ಕಾಗತ್ತೆ? ಆ ಭಗವಂತ ತೋರಿಸಿದ ದಾರಿಯಲ್ಲಿ ನಡೆಯುವ ಯಾತ್ರಿಕರು ನಾವು ಅಲ್ವೇನೆ?
ನಿಜ. ಅಂದ್ರೆ ಮಗನ ಮೇಲಿನ ವ್ಯಾಮೋಹ ದೇಶದ ಗಡಿ ಕಾಯ್ತಾ ಇರೋ ನಿಮಗೆ ಯಾವ ವಿಚಾರನೂ ತಿಳಿಸೋದಕ್ ಬಿಡ್ಲಿಲ್ಲ ಅಂದ್ರೆ.
ಸುಮತಿ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಅಂತ ದೊಡ್ಡವ್ರು ಹೇಳ್ತಾರೆ. ಹಂಗಲ್ಲಿಗೆ ಹೇಸಿಗಿಲ್ಲ ಅಂತ ಕಣ್ಕ ನಾಚಿಕಿಲ್ಲ ಅಂತ ಹೇಳ್ತಾರೆ. ನಿನ್ನ ಪ್ರಯತ್ನ ನೀನ್ ಮಾಡು, ನೋಡೋಣ. ಬಾ ಹೋಗ.
ಅಲ್ಲ, ನೀನು ರಿಟೈರ್ಮೆಂಟ್ ಆಗಿ ಬರುವಾಗ ದುಡ್ಡು ಬಂದಿರ್ಬೇಕಲ್ಲ,
ಹೌದಪ್ಪ, ಬಂದಿದೆ.
ಎಷ್ಟು ಬಂದಿದೆ?
PF, gratuity, LIC, surrender ಪಗಾರ ಸೇರಿ ಎಲ್ಲ 51 ಲಕ್ಷ ಬಂದಿದೆ. ಯಾಕೆ?
ಆ ದುಡ್ಡು ನನಗೆ ಬೇಕು.
<laughs> ಅಲ್ಲ, ಅಷ್ಟೊಂದು ದುಡ್ಡು ಯಾಕೆ ಬೇಕು ಅಂತ ಕೇಳ್ಬಹುದಾ?
ನನ್ನ ಸ್ನೇಹಿತನ ಜೊತೆ ಕೂಡ್ಕೊಂಡು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಕ್ ನಾ ಮಾಡಿದ್ದೇನೆ, ಅದಕ್ಕಾಗಿ ಆ ದುಡ್ಡು ನನಗೆ ಬೇಕು. ಆ ದುಡ್ಡು ತೊಗೊಂಡ್ ಬರ್ತಾನಂತ ನನ್ನ ಸ್ನೇಹಿತರಿಗೆ ಮಾತು ಕೊಟ್ಟಿದ್ದೇನೆ.
ಅಲ್ಲ ಕಣೋ, ನಿಮ್ಮಪ್ಪ ಬರೋದು ಇವತ್ ಬಂದಿದ್ದಾರೆ. ಇವತ್ತೊಂದ್ ದಿವಸ ಆದ್ರೂ ಅವ್ರನ್ನ ನೆಮ್ಮದಿಯಾಗಿ ಇರೋದಕ್ ಬಿಡ್ಬಾರ್ದಾ?
ಮಹೇಂದ್ರ, ಏನ್ ಬಿಸ್ನೆಸ್ ಮಾಡ್ಬೇಕು ಅಂತ ಮಾಡಿದೀಯಾ? ನೋಡಪ್ಪ, ನಾನೀಗ ಗಳಿಸಿ ತಂದಿರೋ ಹಣ ಅಂತಿಂತ ಹಣ ಅಲ್ಲ. ಎಲ್ಲ ನನ್ನ ಜೊತೆಗಾರರು ಮೋಜು ಮಸ್ತಿ ಮಾಡ್ತಾ ದುಡ್ಡನ್ನ ನೀರಿನಂತೆ ಖರ್ಚು ಮಾಡ್ತಾ ಇದ್ರೆ, ನಾನು ಯಾವುದೇ ಚಟದ ದಾಸನಾಗದೆ ಪೈಸೆ ಪೈಸೆನು ಕೂಡಿಟ್ಟು ಗಳಿಸಿದ ಹಣ ಅದು. ಅದು ನಿನ್ನ ಭವಿಷ್ಯಕ್ಕಾಗಿ ಕಣ. ನಾವಿಬ್ರು ಗಂಡ ಹೆಂಡತಿ ಸಂತೋಷವಾಗಿ ಕಾಲ ಕಳಿಬೇಕಾದ ರಜಾನ ಸರ್ಕಾರಕ್ಕೆ ಮಾರ್ಕೊಂಡು ಉಳಿಸಿದ ಹಣ ಕಣೋ ಅದು.
ಗಡಿಯಲ್ಲಿ 24 ತಾಸುಗಳು ಕಣ್ಣಲ್ಲಿ ಎಣ್ಣೆ ಬಿಟ್ಕೊಂಡು ನನ್ನ ಪ್ರಾಣನೇ ಪಣಕ್ಕಿಟ್ಟು ಗಳಿಸಿದ ಹಣ ಕಣೋ ಅದು. ಮಹೇಂದ್ರ, ಆ ಹಣ ಇವತ್ತಿಲ್ಲ ನಾಳೆ ನಿನಗೆ ಸೇರ್ಬೇಕಾಗಿದ್ದು ತಾನೇ. ನಾಳೆ ಯಾಕೆ, ಇವತ್ತೇ ನಿನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಆದ್ರೆ ಒಂದು ಮಾತು, ದುಡ್ಡು ಬಂದಿದೆ ಅಂತ ಅಡ್ಡದಾರಿ ಹಿಡಿಬೇಡ. ಸಮಾಜದಲ್ಲಿ ಹೆಜ್ಜೆ ಹೆಜ್ಜೆಗೂ ವಂಚಕರು ತುಂಬಿಕೊಂಡಿದ್ದಾರೆ, ನಯ ವಂಚಕರಿದ್ದಾರೆ, ಮೋಸಗಾರರು ತುಂಬಿಕೊಂಡಿದ್ದಾರೆ. ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು. ಅರ್ಥ ಆಯ್ತಾ ಅನ್ಕೊಂತೀನಿ.
ಅಲ್ಲ ರೀ, ಎಲ್ಲ ಹಣ ಅವನಿಗೆ ಕೊಟ್ಬಿಟ್ರೆ ಮುಂದೆ ನಮ್ಮ ಜೀವನದ ಗತಿ?
ಅಲ್ಲ ಕಣೆ, ನಮ್ಗೆ ಬದುಕುವುದಕ್ಕೆ ಅಂತ ಸರ್ಕಾರ ಪೆನ್ಷನ್ ಕೊಡುತ್ತೆ. ಅಷ್ಟಕ್ಕೂ ಆ ಭಗವಂತ ಈ ತೋಳ್ನಲ್ಲಿ ಇನ್ನೂ ಶಕ್ತಿ ತುಂಬಿದ್ದಾನೆ ಕಣೆ, ದುಡಿದು ಬದುಕ್ತೀನಿ.
ದುಡ್ಡು ಕೊಟ್ಟಿದ್ದಕ್ಕೆ ತುಂಬಾ thanks.
ಬನ್ನಿ.